ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಿದ್ದಾರೆ, ಕಾಟ ಕೊಡ್ತಿದ್ದಾರೆ, ಕಿರಿಕಿರಿ ಮಾಡ್ತಾ ಇದ್ದಾರೆ.
ಹಿಂಗ್ ಬರ್ಬೇಕು, ಹಿಂಗ್ ಮಾಡಿ ಪುಡಿ ನಿನ್ ರಿಯಾಕ್ಷನ್ ಕಣ್ಣೀರು ಬರ್ತಾನೆ ಇರುತ್ತೆ. ಟೇಕ್ ಹೋಗ್ಬಿಡೋಣ ಕರ್ಣ.
ರೋಲಿಂಗ್. ಆಕ್ಷನ್. ಇದೇ ಮನುಷ್ಯ ಸಾಹಿತ್ಯ ಇವತ್ತು ನಿಂತಿದ್ದಾನೆ, ಬೇಡ್ಕೋತಿದ್ದಾನೆ ಅಂತ ಮಾತ್ರಕ್ಕೆ ಕ್ಷಮಿಸ್ಬಿಡ್ತೀರಾ ನೀವು? ಕ್ಷಮಿಸೋ ಅಂತ ಚಿಕ್ಕ ತಪ್ಪ ಇವನ್ ಮಾಡಿರೋದು. ಭಯ ಆಗ್ತಿದ್ಯಾ ಸಾಹಿತ್ಯ? ನಿಮ್ಮ ಮನ್ಸಲ್ಲಿರೋ ಭಯ ಬರೀ ನಿಮ್ಮದಷ್ಟೇ ಅಲ್ಲ, ಇಲ್ಲಿರೋ ಎಲ್ಲ ಹೆಣ್ಮಕ್ಳು ಮನ್ಸಲ್ಲೂ ಅದೇ ಭಯ ತುಂಬಿಕೊಂಡಿದೆ. ಅದೇ ಭಯದಿಂದ ಇವ್ರು ದಿನನಿತ್ಯ ತಮ್ಮ ಮೇಲೆ ನಡೀತಿರೋ ಅನ್ಯಾಯ, ಟೀಕೆ, ಕೆಟ್ಟ ದೃಷ್ಟಿನ ಸಹಿಸ್ಕೊಂಡು ಬದುಕ್ತಿದ್ದಾರೆ. ನಿಮ್ಮ ಮನ್ಸಲ್ಲಿ ತುಂಬಿಕೊಂಡಿರೋ ಅದೇ ಭಯ ಇವ್ರನ್ನ ಗಟ್ಟಿಯಾಗಿ ಮಾತಾಡದೆ ಇರೋ ಮಾಡಿದೆ. ನಿಮ್ಮ ಮನ್ಸಲ್ಲಿರೋ ಅದೇ ಭಯದಿಂದ ಹುಡುಗರು ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಿದ್ದಾರೆ, ಕಾಟ ಕೊಡ್ತಿದ್ದಾರೆ, ಕಿರಿಕಿರಿ ಮಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳನ್ನ ಶೋಕೇಸ್ ಪೀಸ್ ಭಯ ಎಲ್ರು ಭಯ ಮುಚ್ಚಿಸ್ಬಿಟ್ಟಿದೆ ಸಾಹಿತ್ಯ. ಅದೇ ಭಯ ಎಲ್ರು ಮನಸ್ಸನ್ನು ಕುಗ್ಗಿಸ್ಬಿಟ್ಟಿದೆ. ಅದೇ ಭಯ ಎಲ್ರು ಪ್ರತಿನಿತ್ಯ ನರಳುವಾಗ ಮಾಡ್ತಾ ಇದೆ. ಅದೇ ಭಯ ಸಾಹಿತ್ಯ, ಅದೇ ಭಯ ಅವ್ರೆಲ್ರಿಗೂ ತಮ್ಮ ಶಕ್ತಿ ಏನು ಅನ್ನೋದನ್ನೇ ಮರೆಸ್ಬಿಟ್ಟಿದೆ. ಹುಡುಗರ ಬಗ್ಗೆ ಇರೋ ಅದೇ ಭಯ ಅವ್ರು ಹಾಕೋ ಬಟ್ಟೆ, ಮಾಡೋ ಫ್ಯಾಷನ್, ನಡೆಯೋ ರೀತಿ, ನೋಡೋ ದೃಷ್ಟಿ ಎಲ್ಲಾನು ಎಲ್ಲಾನು ಕಂಟ್ರೋಲ್ ಮಾಡ್ತಾ ಇದೆ. ಯಾವ ತಪ್ಪು ಮಾಡದೇ ಇರೋ ನಿಮಗೆ ಒಂದು ಚೂರು ಕರುಣೆ ತೋರಿಸದೆ, ಹೆಣ್ಣು ಅನ್ನೋ ಮರ್ಯಾದೆ ಇಲ್ಲದೆ ಸ್ವಯಂವರ ಮಾಡಿ ಅವಮಾನ ಮಾಡಿದ್ದು ಇದೇ ಮನುಷ್ಯ ಸಾಹಿತ್ಯ. ಇವತ್ತು ನಿಮ್ಮ ಮುಂದೆ ನಿಂತಿದ್ದಾನೆ, ಬೇಡ್ಕೋತಿದ್ದಾನೆ. ಕ್ಷಮಿಸ್ಬಿಡ್ತೀರಾ ನೀವು? ಅಷ್ಟು ಸುಲಭವಾಗಿ ಕ್ಷಮಿಸುವಂತ ತಪ್ಪ ಇವನ್ ಮಾಡಿರೋದು. ಭಯ ಆಗ್ತಿದ್ಯಾ ಸಾಹಿತ್ಯ? ನಿಮ್ಮ ಮನ್ಸಲ್ಲಿರೋ ಭಯ ಬರೀ ನಿಮ್ಮದಷ್ಟೇ ಅಲ್ಲ, ಇಲ್ಲಿರೋ ಎಲ್ಲ ಹೆಣ್ಮಕ್ಳು ಮನ್ಸಲ್ಲೂ ಅದೇ ಭಯ ತುಂಬಿಕೊಂಡಿದೆ. ಅದೇ ಭಯದ ಕಾರಣಕ್ಕೆ ಅವ್ರು ದಿನನಿತ್ಯ ತಮ್ಮ ಮೇಲೆ ನಡೀತಿರೋ ಅನ್ಯಾಯ, ಟೀಕೆ, ಕೆಟ್ಟ ದೃಷ್ಟಿಗಳನ್ನ ಸಹಿಸ್ಕೊಂಡು ಬದುಕ್ತಿದ್ದಾರೆ. ನಿಮ್ಮ ಮನ್ಸಲ್ಲಿರೋ ಅದೇ ಭಯದ ಕಾರಣಕ್ಕೆ ಇವರು ಗಟ್ಟಿಯಾಗಿ ಮಾತಾಡೋದನ್ನೇ ಮರ್ತು ಬಿಟ್ಟಿದ್ದಾರೆ.
ಇಲ್ಲಿಂದ ಸಾಹಿತ್ಯ ಹೋಗು ಚಿನ್ನ, ಸಾಹಿತ್ಯ ಹೋಗುವ ಸಾಹಿತ್ಯ ಭಯ ಭಯ. ಕಟ್ ಮಾಡೋಣ, ಕಂಟಿನ್ಯೂ ಮಾಡ್ತೀವಿ ಅಲ್ಲಿಂದ. ಹಾ, ಇಲ್ಲಿ ಗಂಟೆ ಹೋಗ್ಬೋದು.